ಆತ್ಮೀಯ ವೀಕ್ಷಕರೇ, Times of public ಗೆ ಸ್ವಾಗತ. ನಾನು ನಿಮ್ಮ ಧರ್ಮೇಂದ್ರ ಇಟಗಿ. ಇವತ್ತು ಗ್ರಾಮೀಣ ವಿಶ್ವವಿದ್ಯಾಲಯದಲ್ಲಿ ಏನು ಜನಪದ ಕಲೆ ನಶಿಸಿ ಹೋಗುವಂಥ ದಿನಮಾನಗಳು, ಹಾಗಾಗಿ ಆ ಜನಪದ ಕಲೆ ಮೂಲ ಕಲೆ ಉಳಿಬೇಕು, ಅದು ಬೆಳಿಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ನಮ್ಮ ಜೊತೆ ಜನಪದ ಸರ್, ತಮ್ಮ ಹೆಸರು?
ನನ್ನ ಹೆಸರು ಶಂಕರಪ್ಪ ರಾಮಪ್ಪ ಸಂಕಣ್ಣವರಂತ.
ಹಾಂ ಸರ್.
ಮೂಲ ಊರು ಕೊತಬಾಳು, ರೋಣ ತಾಲೂಕು, ಗದಗ ಜಿಲ್ಲೆ.
ಹಾಂ ಸರ್. ಹಾಂ ಸರ್. ಇವತ್ತೇನು ಈ ಜನಪದ ಕಲೆ ಸಂಸ್ಕೃತಿ ಮರೆತು ಹೋಗ್ತಾ ಇದೆ, ಆ ಒಂದು ಉದ್ದೇಶದಿಂದ ಇವತ್ತೇನು ಗ್ರಾಮೀಣ ವಿಶ್ವವಿದ್ಯಾಲಯದಲ್ಲಿ ಏನೋ ಒಂದು ತರಬೇತಿಯನ್ನು ಅರೇಂಜ್ ಮಾಡಿದ್ರಲ್ಲ, ಈ ತರಬೇತಿಯ ರೂಪುರೇಷೆಗಳ ಕುರಿತು ನಮ್ಮ ವೀಕ್ಷಕರಿಗೆ ಒಂದು ಅವರ ಮಾಹಿತಿಯನ್ನು ಹೇಳಿ ಸರ್.
ಈ ವರ್ಷ ಜನಪದ ಅಕಾಡೆಮಿಯಿಂದ ನಮಗೆ ಕರ್ನಾಟಕ ಸರ್ಕಾರ ಗದಗ ಜಿಲ್ಲೆ ವತಿಯಿಂದ ಸದಸ್ಯ ಅಂತ ಆಯ್ಕೆ ಮಾಡಿದ್ದಾರೆ.
ಹ್ಞೂ ಹ್ಞೂ ಹಾಂ ಸರ್.
ಅಂದರೆ ಜನಪದ ಅಕಾಡೆಮಿ ಒಂದು ಮಾಶಾಸನದ ಸಂದರ್ಶನವನ್ನು ಮಾಡಿದ್ವಿ ಅಷ್ಟೇ ಗದಗ ಜಿಲ್ಲೆಯೊಳಗೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಸುಮಾರು ಎಲ್ಲ ಗುಲ್ಬರ್ಗ ವಿಭಾಗ ಮತ್ತು ಬೆಳಗಾವಿ ವಿಭಾಗ ಎಲ್ಲ ತಾಲೂಕಿನ ಎಲ್ಲ ಎಲ್ಲ ಜಿಲ್ಲೆಯ ಕಲಾವಿದರನ್ನು ಕರೆಸಿ ಸಂದರ್ಶನ ಮಾಡಿದ್ವಿ.
ಹ್ಞೂ
ಅದನ್ನು ಬಿಟ್ಟರೆ ಮತ್ತೆ ಏನೂ ಮಾಡಲಿಲ್ಲ.
ಹ್ಞೂ ಹಾಂ ಸರ್.
ನಾವು ಈ ಕಡೆ ಏನಾರು ಮಾಡಬೇಕು ಮಾಡಬೇಕು ಅಂದಾಗ ನಮ್ಮ ಕಮಿಟಿ ಮೀಟಿಂಗ್ನಾಗ ಈ ವರ್ಷ ಇನ್ನೂ ಬಜೆಟ್ ಬಂದಿಲ್ಲ, ಬಂದಿದ್ದು ಮಾಡೋಣ ಅಂತ ಬಿಟ್ಟಿದ್ವಿ.
ಹಾಂ ಸರ್. ಹಾಂ ಸರ್.
ನಮ್ಮ ಉದ್ದೇಶ ಅಂದ್ರೆ ಜನಪದ ಅನೇಕ ಕಲೆಗಳೆಲ್ಲ ಈಗ ಮರೆಯಾಗ್ತವೆ, ಅವನ್ನ ಮತ್ತೆ ಈಗಿನ ಯುವಕರಿಗೆ ಆ ಮಾರ್ಗದರ್ಶನ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಅದನ್ನು ಮುಂದುವರಿಸ್ಬೇಕು ಅಂತೇಳಿ ನಾವು ಬೇರೆ ಬೇರೆ ಆಯಾಮದಿಂದ ವಿಚಾರ ಮಾಡಿದಾಗ ವಿಶ್ವ ಜಾನಪದ ದಿನಾಚರಣೆ ಮಾಡಲಿಕ್ಕೆ ಒಂದು ಹಳೆ ಬಜೆಟ್ ಇತ್ತು.
ಸೊನ್ನೆ ಸೊನ್ನೆ ಹ್ಞೂ ಹ್ಞೂ
ಅದು ಧಾರವಾಡದವ್ರು ಮಾಡ್ತೀವಿ ಅಂತ ಇಟ್ಕೊಂಡಿದ್ರು.
ಹಾಂ ಸರ್.
ಅಕಸ್ಮಾತ್ ಅದು ಅವ್ರಿಗೆ ಮಾಡೋಕ್ಕಾಗಲಿಲ್ಲ, ಹುಷಾರಿದ್ದಿಲ್ಲ, ಹಿಂಗಾಗಿ ಉಳಿದಿತ್ತು.
ಹ್ಞೂ ಹಾಂ ಸರ್.
ಉಳಿದ ದುಡ್ಡಿನಲ್ಲಿ ನೀವೊಂದು ಅರ್ಧ ನೀವೊಂದು ಅರ್ಧ ಏನಾರು ಮಾಡ್ರಿ ಅಂದ್ರೆ, ಹಂಗಾರೆ ಏನಾರು ಮಾಡೋದು ಬೇಡ, ಒಂದು ಕಲೆ ಉಳಿಯುವಂಥದ್ದು ಏನಾರು ಮಾಡಬೇಕು.
ಈಗ ಹ್ಞೂ
ಬರೇ ಒಂದು ದಿವಸ ವಿಚಾರ ಸಂಕಿರಣ ಮಾಡಿ ಅಥವಾ ಮಜಲ್ಗಳನ್ನ ತರಿಸಿ
ಹ್ಞೂ ಹ್ಞೂ
ವಿಜೃಂಭಣೆಯಿಂದ ಮಾಡಿ ಕೈ ಬಿಡೋದು ಬೇಡ.
ಹ್ಞೂ
ಒಂದು ನಾಲ್ಕು ಹಾಡರ ಒಂದು ನಾಲ್ಕು ಜನ ಕಲ್ಕೊಳ್ಳಿ ಒಂದು ಉದ್ದೇಶದಿಂದ ನಾವು ಮೂಲತಃ ಲಾವಣಿ ಮತ್ತು ಗೀಗಿ ಪದದ ಕಲಾವಿದ ಇರೋದ್ರಿಂದ ಲಾವಣಿ ಮತ್ತು ಗೀಗಿ ಪದ, ಆಗ ಮಂಡ್ಯ ಮೈಸೂರು ಕಡೆ ಮಂಟೇಸ್ವಾಮಿ ಹಾಡು, ಸಿದ್ದಪ್ಪಾಜಿ ಹಾಡುಗಳನ್ನು ಹಾಡ್ತಾರೆ.
ಹ್ಞೂ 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 ಹ್ಞೂ
ನಮ್ಮ ಕಡೆ ಉತ್ತರ ಕರ್ನಾಟಕದಲ್ಲಿ ಸ್ವಾತಂತ್ರ್ಯ ಹೋರಾಟದ ಕಿಚ್ಚಿನಲ್ಲಿ ಮಹಾರಾಷ್ಟ್ರ ಸಮೀಪ ಇರೋದ್ರಿಂದ ನಮಗೆ ಲಾವಣಿ ಮತ್ತು ಗೀಗಿ ಪದ ಹೆಚ್ಚು ಪ್ರಸ್ತುತ ಇರೋದ್ರಿಂದ ಆವಾಗ ಸ್ವಾತಂತ್ರ್ಯಕ್ಕಾಗಿ ಏನು ಹೋರಾಟ ಮಾಡುವಾಗ ಬಳಕೆ ಮಾಡ್ತಿರಲ್ಲ, ಅದೇ ರೀತಿ ಅನೇಕ ಸರ್ಕಾರದ ಯೋಜನೆಗಳನ್ನು ಪ್ರಚಾರ ಮಾಡಲಿಕ್ಕೆ ನಮ್ಮ ಗೀಗಿ ಮತ್ತು ಲಾವಣಿಗಳನ್ನು ಹಾಡ್ಕೊತ ಬಂದಿದ್ದಾರೆ.
ಹ್ಞೂ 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 ಹಾಂ ಸರ್. ಆಯ್ತು ಸರ್. ಈಗ ಒಟ್ಟು ಇಲ್ಲಿ ತರಬೇತಿ ತಗೊಳ್ಳಿಕ್ಕೆ ಎಷ್ಟು ವಿದ್ಯಾರ್ಥಿಗಳು ಬ
ಇವತ್ತು ಅದೇ ರೀತಿ ನಾವು ನಮ್ಮ ಕಲಾವಿದರಿಗೆ ಒಂದು ಏನಾದರೂ ಕೊಡಬೇಕು ಅಂತ ನಮ್ಮ ಜಿಲ್ಲೆಯಿಂದ ಪೇಪರ್ನೇ ಕಾಲ್ಫಾರ್ ಮಾಡಿದ್ವಿ ನಾವು.
ಹ್ಞೂ
ಸುಮಾರು ಒಂದು ಇಪ್ಪತ್ತೈದು ಜನ ನಾವು ಇಲ್ಲಿ ತರಬೇತಿ ಪಡಲಿಕ್ಕೆ ಅಂತೇಳಿ ಪ್ರಾರಂಭಕ್ಕೆ ಬಂದಿದ್ದರು.
ಹ್ಞೂ ಹಾಂ ಸರ್.
ಈಗ ಸದ್ಯ ಇಪ್ಪತ್ತು ಜನ ಅದಾರ.
ಇಪ್ಪತ್ತು ಜನ.
ಹಾಂ, ನಾವು ಐದು ಜನ ಆರು ಜನರಿಗೆ ಒಂದು ಟೀಮ್ ಮಾಡಿ ನಾಲ್ಕು ತಂಡ ಮಾಡಿ ನಾಲ್ಕು ಜನ ಗುರುಗಳನ್ನು ಕರೆಸಿದ್ದೇವೆ ತರಬೇತಿ ಕೊಡ್ಲಿಕ್ಕೆ ಅಂತೇಳಿ.
ಹ್ಞೂ ಹ್ಞೂ ತರಬೇತಿದಾರ. ಹ್ಞೂ
ಧಾರವಾಡ ಜಿಲ್ಲೆಯಿಂದ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪಡೆದಂಥ ಸಾವಿತ್ರಮ್ಮ ಬಳುಟಿಗೆ ಅಂತ ಬಳುಟಿಗೆಯಿಂದ ಬಂದಿದ್ದಾರೆ.
ಹ್ಞೂ ಹಾಂ
ಇನ್ನು ಇಲ್ಲಿ ಲಕ್ಕೊಂಡಿ ಬಸವರಾಜ ಹಡಗಲಿ, ಮೆಣಸಿಗೆ ನಿಂಗಪ್ಪ ದಿಂಡೂರ, ಅಡಿ ಸೋಮಪುರದ ಚೆನ್ನಪ್ಪ ಜ ರಾಜ್ಯೋತ್ಸವ ಪ್ರಶಸ್ತಿ ಪಡೆದಂಥ ಚೆನ್ನಪ್ಪ ಜರ್ಮಗ ವೀರಣ್ಣ ಅಂಗಡಿ, ಹೀಗೆ ನಾಲ್ಕು ಜನ ಗೀಗಿ ಹಾಡುಗಳನ್ನು ಮತ್ತು ಲಾವಣಿ ಪದಗಳನ್ನು ಕಲಿಸ್ಲಿಕ್ಕೆ ಗುರುಗಳಾಗಿ ಬಂದಾರೆ.
ಹಾಂ ಸರ್. ಹಾಂ ಸರ್. ಹಾಂ ವೀರಣ್ಣ ಅಂಗಡಿ. ಹ್ಞೂ
ಅವ್ರ ಜೊತೆಗೆ ಸಾಥಿಗಾರರಾಗಿ ತಿಪ್ಪಣ್ಣಜ್ಜ, ಹೀಗೆ ಬೇರೆ ಬೇರೆದವರು ಇಲ್ಲಿ ಅವ್ರಿಗೆ ಸಪೋರ್ಟಾಗಿ ತರಬೇತಿ ಕೊಡ್ತಾ ಇದ್ದಾರೆ.
ಇಲ್ಲಿ ತರಬೇತಿ ಒಳಗೆ ಇಲ್ಲಿ ಅವ್ರಿಗೇನೇ ಮೂಲಭೂತ ವ್ಯವಸ್ಥೆ ಏನು ಏನೇನು ಮಾಡಿದ್ರು?
ಮೂಲಭೂತ ವ್ಯವಸ್ಥೆ ನಾವು ಕಲಿಸುವಂಥ ಹಾಡುಗಳು ಏನು ಮುಖ್ಯ ನಮ್ಮ ತಲೆಯಾಗ ಏನಿರೋದಂದ್ರೆ ಅವ್ರಿಗೆ ಯಾವುದೇ ರೀತಿ ಗೌರವಧನ ಕೊಡೋಂಗಿಲ್ಲ.
ಹ್ಞೂ ಹ್ಞೂ
ಗೌರವಧನ ಕೊಡಲಿಕ್ಕೆ ನಮಗೆ ಪ್ರಯೋಜನ ಇಲ್ಲ.
ಇಲ್ಲ. ಹ್ಞೂ
ಆನಂತರ ಕಲಿಯುವಂಥದ್ದು ಹುಡುಗರಿಗೆ ವಿದ್ಯೆ ಕೊಡ್ತೀವಿ ಅಷ್ಟೇ, ಕಲಿಸುವಂಥ ಗುರುಗಳಿಗೆ ಗೌರವಧನ ಕೊಡ್ತೀವಿ.
ಹ್ಞೂ ವಿದ್ಯೆ ಕೊಡ್ತಾರೆ. ಹ್ಞೂ ಗೌರವದ. ಓಕೆ.
ಕಲಿಯುವಂಥ ಹುಡುಗರಿಗೆ ಊಟ ವಸತಿ ವ್ಯವಸ್ಥೆ ಇಲ್ಲೇ ಉಳ್ಕೊಳ್ಳೋರಿಗೆ ಮತ್ತು ಊರಿಗೆ ಹೋಗಿ ಬರ್ತೀನಿ ಅನ್ನೋರಿಗೆ ಹೋಗಿ ಬೆಳಿಗ್ಗೆ ಒಂಬತ್ತು ಒಂಬತ್ತುವರೆಗೆ ಬರ್ತಾರೆ.
ಹ್ಞೂ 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 ಇದರಲ್ಲಿ ಮಹಿಳೆಯರು ಬಂದಿದ್ದಾರಾ?
ಬಂದಾರ ಹತ್ತು ಹನ್ನೆರಡು ಜನ ಮಹಿಳೆಯರಿದ್ದಾರೆ, ಒಂದು ಹತ್ತು ಹನ್ನೆರಡು ಜನ ಪುರುಷರು ಇದ್ದಾರೆ.
ಹ್ಞೂ ಪುರುಷ.
ಎಂಟು ಜನ ಮಹಿಳೆಯರು ಅದಾರ, ಒಂದು ಹನ್ನೆರಡು ಜನ ಪುರುಷರು ಅದಾರ ಇಪ್ಪತ್ತು ಮಂದಿಯಾಗ.
ಹ್ಞೂ
ಇಲ್ಲೇ ನಮ್ಗೆ ಗ್ರಾಮೀಣ ಅಭಿವೃದ್ಧಿ ಯೂನಿವರ್ಸಿಟಿ ಒಳಗೆ ಇಲ್ಲಿ ಕುಲ ಕುಲ ಸಚಿವರು ವ್ಯವಸ್ಥೆ ಮಾಡಿಕೊಟ್ಟಾರ, ಅಂದ್ರೆ ಉಳ್ಕೊಳ್ಳಿಕ್ಕೆ.
ಹ್ಞೂ ಹ್ಞೂ ಇಲ್ಲ ಓಕೆ.
ಆನಂತರ ಊಟದ ವ್ಯವಸ್ಥೆ ನಮ್ಮ ಅಕಾಡೆಮಿಯಿಂದ ನಾವು ಮಾಡ್ತಾಯಿದ್ದೇವೆ ಮಾಡ್ತಾಯಿದ್ದೇವೆ.
ಆ ಕಡೆ ನೀವು ನೋಡ್ತಾರೆ. ಹಾಂ ಸರ್. ಹಾಂ ಸರ್.
ಮತ್ತಿನ್ನು ಉಳಿದಿದ್ದೆಲ್ಲ ವ್ಯವಸ್ಥೆ ಇನ್ನು ನಾಳೆ ಸಮಾರೋಪ ಸಮಾರಂಭ ಇದೆ.
ಹ್ಞೂ ಐದು ದಿವ್ಸ ತರಬೇತಿ.
ಐದು ದಿನ ನಮ್ಮ ತರಬೇತಿ, ಅಂದರೆ ಇವತ್ತಿಗೆ ಐದು ದಿವಸ ಮುಗೀತು.
ಹ್ಞೂ
ಹತ್ತನೇ ತಾರೀಕು ಪ್ರಾರಂಭ ಮಾಡಿದ್ವಿ, ಇವತ್ತಿಗೆ ಐದು ದಿನ ಮುಗೀತು.
ಹ್ಞೂ ಹ್ಞೂ
ನಾಳೆಗೆ ಸಮಾರೋಪ.
ಸಮ.
ಅದ್ರ ಜೊತೆಗೆ ಲಾವಣಿ ಅಂದ್ರೇನು, ಗೀಗಿ ಪದ ಅಂದ್ರೆ ಏನು ಅನ್ನುವಂಥ ವಿಚಾರವನ್ನು ಇಲ್ಲಿಯ ಅಂದರೆ ಈ ಕಾಲೇಜಿನ ವಿದ್ಯಾರ್ಥಿಗಳಿಗೆ ವಿಚಾರ ಸಂಕೀರ್ಣ, ಹೌದು ವಿಚಾರ ಸಂಕೀರ್ಣ, ಚರ್ಚೆ, ಸಂವಾದ.
ಹ್ಞೂ ಹ್ಞೂ ಪರಿಚಯ ವಿಚಾರ ಸಂಘ. ಹ್ಞೂ ಹ್ಞೂ
ಅದ್ರ ಜೊತೆಗೆ ಈಗ ನಿನ್ನೆ ಕಲಿಸ್ಲಿಕ್ಕೆ ಬಂದಂಥ ಕಲಾವಿದರಿಗೆ ಗೌರವ ಮತ್ತು ಸ ಅವರಿಗೆ ಸನ್ಮಾನ ಸತ್ಕಾರ ಐತೆ.
ಹ್ಞೂ ಹ್ಞೂ ಹ್ಞೂ
ಆನಂತರ ನಮ್ಮ ತರಬೇತಿ ಸಮಾರೋಪ ಮುಗಿದ ನಂತರ ಹಾಡುಗಾರಿಕೆ, ಈ ಕಲ್ತವರಿಂದ ಹಾಡಿಸ್ತೀವಿ.
ಹಾಂ ಹ್ಞೂ ಹ್ಞೂ
ಆನಂತರ ಕ ಕಲ್ಸಕ್ಕೆ ಬಂದಂಥ ಗುರುಗಳ ಕಡೆಯಿಂದ ಹರದೇಶಿ ನಾಗೇಶಿ ಅಂದ್ರೇನು, ಹರದೇಶಿ ಅಂದ್ರೇನು, ನಾಗೇಶಿ ಅಂದ್ರೇನು, ಈ ವಿಚಾರ ಇಟ್ಕೊಂಡು ವಿಚಾರ ಸಂಕಿರಣ ನಡೀತೈತಿ.
ಹ್ಞೂ
ಅದ್ರ ಜೊತೆಗೆ ಹಾಡುಗಾರಿಕೆ ನಡೀತೈತಿ.
ಹಾಂ ಇವ್ರೇನು ತರಬೇತಿ ತಗೊಂಡಿಂದ ಇವ್ರಿಗೆಲ್ಲಾದ್ರೂ ಪ್ರಾಯೋಗಿಕವಾಗಿ ಇವ್ರನ್ನ ಹಾಡ್ಸಕ್ಕೆ ಹಚ್ತಿರೋ ಹೆಂಗ?
ಅವರು ಹಾಡಕ್ಕೆ ತಯಾರಾದ್ರೆ ಹಾಡ್ಸಕ್ಕೆ ಹಚ್ತೀವಿ. ಈಗ ನಮ್ಮ ಅಕಾಡೆಮಿಂದನ ಅವ್ರಿಗೆ ಡಪ್ಪು, ಶ್ರುತಿ, ತಾಳ ಎಲ್ಲ ಕೊಡಿಸ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಅವ್ನು ತೊಗೊಂಡೋಗಿ ಮೂಲೆಗಿಟ್ರೆ ಅವ್ರ ಹಣೆ ಬರ.
ಹ್ಞೂ ಹ್ಞೂ
ಕಲಿತ ನಾವು ಕಲ್ಸಿದ್ದಕ್ಕೂ ಸಾರ್ಥಕ ಆಗತ್ತೆ, ಅವರು ಕಲ್ತಿದ್ದಕ್ಕೂ ಸಾರ್ಥಕ ಆಗತ್ತೆ.
ಹ್ಞೂ
ನಾವು ಆ ಉದ್ದೇಶದಿಂದನೇ ಕಲ್ಸಾಕತ್ತಿದ್ದು, ಕಲೀಲಂತಾನೆ ಕಲ್ಸಾಕತ್ತಿದ್ದು.
ಓಕೆ.
ಬರೇ ಟೆಂಪ್ರರಿ ಮಾಡೋದಾದ್ರೆ ಇಷ್ಟೆಲ್ಲ ಕಷ್ಟಪಟ್ಟು ಹಗಲಿ ರಾತ್ರಿ ಇಲ್ಲೇ ಉಳ್ಕೊಂಡು ಮಾಡೋ ಅವಶ್ಯಕತೆ ಇರಲಿಲ್ಲ.
ಹ್ಞೂ ಹ್ಞೂ
ನಮ್ಮ ಉದ್ದೇಶನ ಅಂದ್ರೆ ಬರೀ ಜನಪದ ಅಂದ್ರೆ ಹಂಗೆ ಹೋಗ್ಬಾರ್ದು, ಅದು ನಮ್ಮ ಮುಂದಿನ ಪೀಳಿಗೆಗೆ ಅನುಕೂಲ ಆಗಬೇಕು.
ಹ್ಞೂ ಹ್ಞೂ ಹೌದು, ಕೊಂಡೊಯ್ಬೇಕು. ಹಾಂ
ಅದು ಈ ಅದ್ರ ಅದ್ರ ಉದ್ದೇಶ ಏನು? ಯಾಕೆ ಮೊನ್ನೆ ಮೊನ್ನೆ ನಾವು ಡಿ ಸಿ ಸಾಹೇಬ್ರಿಗೆ ಗೆಸ್ಟ್ ಮಾಡಕ್ಕೆ ಹೋದಾಗ ಕೇಳಿದ್ರು ಅವರು, ಇದರಿಂದ ಏನು ಲಾಭ ಅಂತೇಳಿ.
ಹಾಂ ಸರ್. ಹಾಂ
ಲಾಭ, ದುಡ್ಡಿನ ಲಾಭ ಅದು ಎರಡನೇ ಮಾತು.
ಹಾಂ.
ಮಾನಸಿಕವಾಗಿ ಮನುಷ್ಯ ಒಂದು ಸಮಾಜದೊಳಗೆ ಹೆಂಗಿರ್ಬೇಕು ಅನ್ನೋದಕ್ಕೆ ಅನೇಕ ನಮ್ಮ ಹಾಡುಗಳು ನೀತಿ ಹಾಡುಗಳದಾವೆ, ತತ್ವ ಹಾಡುಗಳದಾವೆ, ಸಮಾಜ ತಿದ್ದುವಂಥ ಹಾಡುಗಳದಾವೆ.
ಹ್ಮ್. ಹೌದು. ಹ್ಮ್. ಹಾಂ.
ಇದರೊಳಗೆ ಐತಿಹಾಸಿಕ ಹಾಡುಗಳು ಬರ್ತವೆ, ಪೌರಾಣಿಕ ಹಾಡುಗಳು ಬರ್ತವೆ, ಸಾಮಾಜಿಕ ಹಾಡುಗಳು ಬರ್ತವೆ.
ಹ್ಮ್. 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 ಹ್ಮ್.
ಇಂಥವೆಲ್ಲ ಹಾಡುಗಳನ್ನ ಅವ್ರಿಗೆ ಕಲಿಸಿದ್ದೇವೆ.
ಹ್ಮ್.
ಸಿಂಧೂರ್ ಲಕ್ಷ್ಮಣ ಇರ್ಬೋದು, ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಕಿತ್ತೂರು ಚೆನ್ನಮ್ಮ ಇರ್ಬೋದು, ಮೈಲಾರ ಮಹಾದೇವಪ್ಪ, ಮತ್ತು ಇವು ಈ ಹೋರಾಟದ ಹಾಡುಗಳಾದವೆ.
ಹ್ಮ್. ಹ್ಮ್. ಹ್ಮ್.
ಕೋಳೂರು ಕೊಡಗುಸು, ನೆಲ್ಲೂರು ನಂಬೆಕ್ಕ, ಇವು ಭಕ್ತಿ ಪ್ರಧಾನ ಹಾಡುಗಳದಾವೆ.
ಹ್ಮ್. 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 Okay sir.
ಇಂಥವು ಹಾಡುಗಳನ್ನು ಸ್ವತಂತ್ರಕ್ಕೆ ಹೋರಾಟ ಮಾಡಿದಂಥ ವೀರ ಮಹಿಳೆ ಹಾಡುಗಳದಾವೆ.
ಹ್ಮ್. ಹ್ಮ್. ಹ್ಮ್.
ಮಲ್ಲಪ್ಪ ಶೆಟ್ಟಿ ಅಂತ ಕುತಂತ್ರಗಳು ಮಾಡಿದಂಥ ಮಹನೀಯರ ವಿಚಾರಗಳು ಕುರಿತಿರುವಂಥ ಹಾಡುಗಳನ್ನು ಇಲ್ಲಿ ಕಲಿಸಿದಾರೆ ನಮ್ಮ ತರಬೇತುದಾರರು.
ಹ್ಮ್. ತರಬೇತಿದಾರ. ಹ್ಮ್.
ಹೌದು.
ಸರ್, ಈ ಒಟ್ಟು ಈ ಏನು ಯೋಜನೆಯ ರೂಪುರೇಷೆ, ಅಂದಾಜು ವೆಚ್ಚ ಎಷ್ಟು ಬಜೆಟ್ನೊಳಗೆ ಈ ಕಾರ್ಯಕ್ರಮ?
ಈಗ ನಾವು ಇಷ್ಟೊತ್ತನಕ ನಾವು ಬಜೆಟ್ ಮೀರಿ ಮಾಡಿಬಿಟ್ಟು ನಾವು ಅನ್ಸ್ಬಿಟ್ಟೆ ನಮಗೆ.
ಹ್ಮ್. ಹ್ಮ್. ಹ್ಮ್.
ನಮಗೆ ಇಲಾಖೆಯಿಂದ ಹೇಳಿದ್ದೇವೆ ಅಂದ್ರೆ ಧಾರವಾಡದಲ್ಲಿ ನಾಲ್ಕು ಲಕ್ಷ ಇತ್ತು, ಅವ್ರು ಮಾಡಲಿಲ್ಲ.
ಹ್ಮ್. ಹ್ಮ್. ಹ್ಮ್.
ಅದ್ರಾಗ ನೀವು ಎರಡು ಲಕ್ಷ ತಗೋರಿ, ನೀವು ಎರಡು ಲಕ್ಷ ತಗೊಂಡು ಮಾಡ್ರಿ ಅಂತ.
ಹ್ಮ್.
ಆ ಎರಡು ಲಕ್ಷ ನಮ್ಗೆ ಕ್ಯಾಶ್ ಕೊಡಲ್ಲ ನಮ್ಮ ಕೈಯಾಗ.
ಹೌದು. ಹ್ಮ್.
ಅವ್ರು ಏನು ಮಾಡ್ತಾರಂದ್ರೆ, ನಾವೇನು ಇಲ್ಲಿ ಕಾರ್ಯಕ್ರಮ ಮಾಡ್ತೀವಿ, ತರಬೇತಿದಾರರಿಗೆ ಆರ್ ಟಿ ಜಿ ಎಸ್ ಮುಖಾಂತರ ಗೌರವಧನ ಕೊಡ್ತಾರೆ.
ಹ್ಮ್. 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 ಹ್ಮ್.
ನಾವಿಲ್ಲಿ ಊಟ ವ್ಯವಸ್ಥೆ ಮಾಡಿರ್ತೀವಲ್ಲ ಕ್ಯಾಟ್ರಿಂಗ್ ಅವ್ರಿಗೆ, ಅವ್ರಿಗೆ ನೇರವಾಗಿ ಆರ್ ಟಿ ಜಿ ಎಸ್ ಮುಖಾಂತರ ಗೌರವಧನ ಹೋಗುತ್ತೆ.
ಹೌದು. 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 ಹ್ಮ್.
ನಾವು ಆಮಂತ್ರಣ ಪತ್ರಿಕೆ ಮಾಡಿಸೋದಿರಲಿ, ಮೀಡಿಯಾದವರು ಇವತ್ತು ವಿಡಿಯೋ ಮಾಡಿಸ್ಲಿ, ಫೋಟೋ ಮಾಡಲಿ, ಸ್ಟೇಜು, ಸೌಂಡ್ ಸಿಸ್ಟಮು, ಲೈಟಿಂಗ್ ಏನೇ ಮಾಡಿದ್ರು ನಮಗಂತೂ ಯಾರ ಕೈಗೂ ಹತ್ತು ಪೈಸೆ ಕೊಡೋದಿಲ್ಲ.
ಹ್ಮ್. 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 ಹ್ಮ್.
ನಾವು ಸಂಚಾಲಕರಾಗಿ, ಸದಸ್ಯ ಸಂಚಾಲಕರಾಗಿ ಕೆಲಸ ಮಾಡ್ಬೇಕಷ್ಟೇ. ಇಲ್ಲ ಸರ್ಕಾರದ ಪ್ರತಿನಿಧಿಯಾಗಿ ಕೆಲಸ ಮಾಡ್ತಿದ್ದೀವಿ.
ಓಕೆ ಸರ್. ಹ್ಮ್.
ಇದೊಂದು ಸಮಾಜ ಸೇವೆ ಪ್ಲಸ್ ಸರ್ಕಾರದ ಒಂದು ಪ್ರತಿನಿಧಿಯಾಗಿ ನಾವು ಕೆಲಸ ಮಾಡ್ತಿದ್ದೀವಿ. ಇದರಿಂದ ಯಾರಿಗೆ ಇದ್ರಾಗ ಭಾಳ ಮಂದಿ ನನಗೆ ಬೇಜಾರಾಗಿ ಗದಗ ಜಿ ಗದಗ ಜಿಲ್ಲೆದೊಳಗೆ ಊಹಾಪೋಹ ಅಂತ ಐದು ಲಕ್ಷ ದುಡ್ಡು ಬರ್ತೈತೆ ಪೇಪರ್ ಹಾಕಿದಾರು ಮಹನೀಯರು ಗದಗ ಜಿಲ್ಲೆದಾಗ ಅದಾರ.
ಹ್ಮ್. ಹ್ಮ್. ಅಲ್ಲ ಅಲ್ಲ ಏನಂದ್ರೆ ಹ್ಮ್. ಹೌದು. ಹಾ, ಅದನ್ನ ನಮ್ಮ ವೀಕ್ಷಕರಿಗೆ ಅದನ್ನ ತಿಳುವಳಿಕೆ ಕೊಡಬೇಕಲ್ಲ.
ಹಾಂ, ಅದಕ್ಕೆ ನಾನು ಹೇಳ್ತೀನಲ್ಲ, ಈಗ ಈಗ ಹೇಳ್ತೀನಿ ನಿಮಗೆ, ಐದು ಲಕ್ಷ ಬಂದೈತೆ ಅಂತಂದ್ರೆ ಯಾವ ಆಧಾರ ಮೇಲೆ ನೀವು ಪೇಪರ್ಗೆ ಹಾಕಿದ್ರಿ?
ಹ್ಮ್. ಹ್ಮ್. ಹ್ಮ್.
ಐದು ಲಕ್ಷ ಬಂದೈತೆ ಅಂತ ನಿಮ್ಗೆ ಯಾರು ಹೇಳಿದ್ರು?
ಹ್ಮ್.
ನಾನು ಹೇಳ್ತಾ ಇದ್ದೇನೆ, ನಾವು ಫಸ್ಟ್ ಮೀಟಿಂಗ್ ಕರೆದಾಗ ಹೇಳಿದ್ವಿ, ಇದು ಬಜೆಟ್ ಇರೋದು ಎರಡು ಲಕ್ಷ ರೂಪಾಯಿ.
ಹ್ಮ್.
ಎರಡು ಲಕ್ಷ ರೂಪಾಯಿದಾಗ ಇದೆಲ್ಲ ಮಾಡ್ಬೇಕು ನಾವು, ಊಟ, ವಸತಿ, ಗೌರವಧನ ಕಲಿಸೋರಿಗೆ, ಆ ನಂತರ ಮಟೀರಿಯಲ್ಸ್ ಖರೀದಿ ಮಾಡಿಕೊಡೋದಾಗ್ಲಿ, ಸರ್ಟಿಫಿಕೇಟ್ ಕೊಡೋದಾಗ್ಲಿ, ಡಪ್ಪು, ಗೀಗಿ ಪದ, ಅದು ನಮ್ಗೆ ಗೀಗಿ ಹಾಡಿಗೆ, ಲಾವಣಿ ಹಾಡಿಗೆ ಏನೇನು ಬೇಕು ಅವನ್ನಾಗಲೇ ನಾವು ಬೇರೆ ಕಡೆಯಿಂದ ತರಿಸಿದ್ದೇವೆ.
ಹ್ಮ್. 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 ಈಗ ಮಟೀರಿಯಲ್ಸ್ ಅಂದ್ರೆ ಅವ್ರಿಗೆ ಏನೇನು ಕೊಡ್ತೀರಿ ಸರ್? ಈಗ ಏನು ಬೇಕಾ ಅದನ್ನು? ಹ್ಮ್.
ಸುಮಾರು ಹತ್ತು ಹನ್ನೆರಡು ಸಾವಿರ ರೂಪಾಯಿ ಅದ್ರದ್ದು ಖರ್ಚಾಗಿದೆ.
ಹ್ಮ್.
ಅದಕ್ಕೆ ಅದಕ್ಕೆಲ್ಲ ಎಲ್ಲ ಎಲ್ಲದಕ್ಕೂ ವೋಚರ್ ಬೇಕು, ಎಲ್ಲದಕ್ಕೂ ಆರ್ ಟಿ ಜಿ ಎಸ್ ಹಾಕ್ತಾರೆ ಅವರು.
ಓಕೆ. ಹ್ಮ್.
ಯಾರ ಕೈಯಾಗೂ ಕ್ಯಾಶ್ ಕೊಡಲ್ಲ.
ಹ್ಮ್. ಹ್ಮ್.
ಈಗ ನಾವು ಕೈಲಿ ಹಾಕಿ ತಂದಿದ್ವಿ ಅಂದ್ರೆ ನಾಳೆ ಅವ್ರಿಗೆ ಇಸ್ಕೋಬೇಕು, ನಾವು ಅವ್ರಿಗೆ ಹಾಕಿ ಭಾಳ ರೊಕ್ಕ ಇಸ್ಕೋಬೇಕು, ಇಂಥ ಪರಿಸ್ಥಿತಿ ಐತೆ.
ಹ್ಮ್. ಇವತ್ತು ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ನಿಮ್ಮ ತರಬೇತುದಾರ ಇರ್ಬೋದು ಮತ್ತು ಶಿಬಿರಾರ್ಥಿಗಳಿರ್ಬೋದು, ನಿಮ್ಮ ಜೊತೆ ಹೆಂಗೆ ಕೋಪ್ರೇಷನ್ ಮಾಡಿದ್ರು ಸರ್?
ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ. ಇಡೀ ಶಿಬಿರಾರ್ಥಿಗಳಾಗಲಿ, ತರಬೇತುದಾರ ಆಗಲಿ, ತರಬೇತುದಾರ ಅಂತೂ ಹಗಲೇ ರಾತ್ರಿ ಕೂಡ ಶ್ರಮಪಟ್ಟು ಕೆಲಸ ಕಲಿಸ್ತಾರೆ ಅವ್ರಿಗೆ.
ಹಾಂ. ಹ್ಮ್.
ಆನಂತರ ಇಲ್ಲಿ ಇವರು ನಮ್ಮ ವಿ ಸಿ ಯೂನಿವರ್ಸಿಟಿಯವರು ಬಾರಂಗಿ ಸರ್ ಅಂತ ಅದಾರೆ, ಮತ್ತು ನಮ್ಮ ಬಾರ್ಕೇರ್ ಸರ್ ಅಂತ ಅದಾರೆ, ಅವರೆಲ್ಲರೂ ನಮ್ಗೆ ಕೋಆರ್ಡಿನೇಟ್ ಮಾಡಿದ್ದಾರೆ.
ವಿಶ್ವವಿದ್ಯಾಲಯ. ಹ್ಮ್. ಹ್ಞೂ ಹ್ಞೂ
ನಮ್ಗೆ ಅವ್ರನ್ನೆಲ್ಲ ಕರೆದು ಮೀಟಿಂಗ್ ಮಾಡಿ ಹೇಳಿದ್ದಾರೆ.
ಹಾಂ ಸರ್.
ಆ ಪ್ರಕಾರ ನಾವೆಲ್ಲ ಅವರು ಮಾ ಸಹಕಾರ ಕೊಟ್ಟಾರೆ.
Okay sir.
ನಾಳಿನ ದಿನ ಯಶಸ್ವಿಯಾಗಿ ಕಾರ್ಯಕ್ರಮ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದೇ ದುಡ್ಡಿನೊಳಗೆ ನಾವು ಒಂದು ಪ್ರಾತ್ಯಕ್ಷಿತೆ ಅಂತ ಮಾಡ್ತಾಯಿದ್ದೀವಿ ಲಕ್ಕುಂಡಿ ಒಳಗೆ.
ಲಕ್ಕುಂಡಿ ಒಳಗೆ. ಹ್ಞೂ
ಹಾಂ, ಹರದೇಶಿ ನಾಗೇಶಿ ಕಾರ್ಯಕ್ರಮ ನಾಳೆ ಸಂಜೆ ಮಾಡ್ತಾಯಿದ್ದೀವಿ.
ಅದು ನಾಳೆ ಸಂಜೆ.
ಹಾಂ, ಇಲ್ಲಿ ಮುಗಿದ ನಂತರ
ಹಾಂ ಸರ್, ಇದೇ ಕಾರ್ಯಕ್ರಮದ ಮುಂದುವರೆದ ಭಾಗ.
ಇದೇ ಕಾರ್ಯಕ್ರಮ ಮುಂದುವರೆದ ಭಾಗ ಅದು.
ಹ್ಞೂ ಅದು ನಿಮ್ಮ ಇಂಟ್ರೆಸ್ಟ್ ಕೊಟ್ಟು.
ಅದಕ್ಕೆ ದುಡ್ಡು ಬಜೆಟ್ ಇಲ್ಲ. ಅದಕ್ಕೆ ನಾವು ಒಂದು ಇಂಟ್ರೆಸ್ಟ್ ತೊಗೊಂಡು ಲಕ್ಕುಂಡಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಅಲ್ಲಿ ಹೇಳಿಕೊಂಡು ಅಲ್ಲಿ ವ್ಯವಸ್ಥೆ ಲಕ್ಕುಂಡಿ ಒಳಗೆ ಏನೈತಿ, ಅಲ್ಲಿ ವಿರೂಪಾಕ್ಷೇಶ್ವರ ಭಜನಾ ಮಂಡಳದವರು ಅಲ್ಲಿ ಸೌಂಡ್ ಸಿಸ್ಟಮ್ ಆಗಲಿ ಲೈಟಿಂಗ್ ಎಲ್ಲ ಅವ್ರು ಮಾಡಿಕೊಡ್ತಾರೆ.
ಹಾಂ. ಹ್ಞೂ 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 ಹ್ಞೂ
ಪಂಚಾಯತಿ ಪಿ ಡಿ ಅವರು ಬಂದಂಥ ಕಲಾವಿದರಿಗೆ ಒಂದು ಉಪಹಾರ ವ್ಯವಸ್ಥೆ ಮಾಡ್ಯಾರ.
Okay sir.
ಉಳ್ದಿದ್ದು ಹಾಡಕ್ಕೆ ಬಂದಂಥ ಕಲಾವಿದರಿಗೆ ಆರ್ ಟಿ ಜಿ ಎಸ್ ಮುಖಾಂತರ ಅವರಿಗೆ ಪೇಮೆಂಟ್ ಆಗುತ್ತೆ.
Okay sir.
ಇಷ್ಟು ವ್ಯವಸ್ಥೆ ಏನು.
ಓಕೆ ಸರ್, ಧನ್ಯವಾದಗಳು ಸರ್. ಕೇಳಿದ್ರಲ್ಲ ವೀಕ್ಷಕರೇ, ಇವತ್ತು ಏನು ಮೂಲ ಜನಪದ ಕಲೆ ನಶಿಸಿ ಹೋಗುವಂಥ ದಿನಮಾನದಲ್ಲಿ ಶಂಕರನ ಸಂಕಣ್ಣವರು ಒಂದು ದಿಟ್ಟ ಹೆಜ್ಜೆಯನ್ನು ಇವತ್ತು ನಮ್ಮ ಗ್ರಾಮೀಣ ಪ್ರತಿಭೆಗಳನ್ನು ಅವ್ರಿಗೊಂದು ತರಬೇತಿ ಕೊಟ್ಟು ಅದನ್ನು ಉಳಿಸಿ ಆ ಕಲೆ ಬೆಳೆಸಬೇಕು, ಅದು ಹಾಗೆ ನಶಿಸಿ ಹೋಗಬಾರ್ದು ಅನ್ನೋ ಉದ್ದೇಶದಿಂದ ಇವತ್ತೊಂದು ಇಂಥ ವಿಶ್ವವಿದ್ಯಾಲಯದೊಳಗೆ ಇಂಥ ಒಂದು ದೊಡ್ಡ ಕಾರ್ಯಕ್ರಮವನ್ನು, ಅದು ಸಣ್ಣ ಬಜೆಟ್ ಇದ್ದರೂ ದೊಡ್ಡ ಮಟ್ಟದಲ್ಲಿ ಇವತ್ತೇನು ಮಾಡಿದ್ದಾರೆ. ಇದು ಇನ್ನೂ ಹೆಚ್ಚು ಪ್ರಚಾರ ಆಗಬೇಕಾಗಿತ್ತು, ಆದರೆ ಪ್ರಚಾರದ ಕೊರತೆ ಏನೋ ಒಂದು ಕಡೆ ಕಾಡ್ತಾ ಇದೆ. ಕೆಲವಷ್ಟು ಜನರ ಆರೋಪನೂ ಕೂಡ ಆಗಿದೆ. ಹಾಗಾಗಿ ಅದೇನೇ ಇರಲಿ, ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂತ ಹೇಳ್ಬೋದು. ಇದುವರೆಗೂ ತಾವೆಲ್ಲ ಈ ಕಾರ್ಯಕ್ರಮ ವೀಕ್ಷಣೆ ಮಾಡಿದ.